ಕರ್ನಾಟಕದಲ್ಲಿ P U ಉಪನ್ಯಾಸಕರ ನೇಮಕಾತಿ ಇದು ಬಹಳ ವರ್ಷಗಳಿಂದ, ಒಂದು ಎರಡು ಮೂರು ವರ್ಷಗಳ ಹಿಂದೆಯೇ ನೋಟಿಫಿಕೇಷನ್ ಆಗಬೇಕಾಗಿತ್ತು. ಅದು ಈಗ ಇನ್ನೂ ಕೂಡ ಆಗುವಂತಹ ಎಲ್ಲ ಸಾಧ್ಯತೆಗಳು ಅದಾವ ಅಂಥೇಳಿ ನಾವು ನೋಡಿಕೊಂಡಾಗ ನಮ್ಮ ಒಂದು ಅಭ್ಯಾಸ ಹೇಗಿರಬೇಕು ಅಂಥೇಳಿ. ಯಾಕಂತಂದ್ರೆ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂತಂದ್ರೆ ನೋಟಿಫಿಕೇಷನ್ ಆದಮೇಲೆ ಭಾಳ ಜನ ಓದ್ತಿರ್ತಾರೆ. ಆದರೆ ಏನಾಗುತ್ತೆ ಇಲ್ಲಿ, ನೋಟಿಫಿಕೇಷನ್ ಆದಮೇಲೆ ನೀವು ಓದೋದು ಒಳ್ಳೆಯದು ಇಲ್ಲಂತಲ್ಲ, ಬಟ್ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಯಾವ ರೀತಿಯಾಗಿ ನಾವು ಸ್ಟಡಿಯನ್ನು ಮಾಡಬೇಕು ಅಂತ ಬಂದಾಗ, ಸೊ ಇಲ್ಲಿ ನಾವು ಕನ್ಸಿಡರ್ ಮಾಡ್ಬೋದು. ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೊಂಟಿದ್ದೀನಿ. ಸೊ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ಒಂದನೇದು, ಎರಡು ಸಾವಿರದ ಹದಿನೆಂಟರ P U ಉಪನ್ಯಾಸಕರ ನೇಮಕಾತಿಯ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಓದಿಕೊಳ್ಳಿ. ಯಾಕಂದರೆ ಇನ್ನೂ ಕೂಡ ನೋಟಿಫಿಕೇಷನ್ ಆಗಿಲ್ಲ. ಸೊ ಹಾಗಾಗಿ ನಾವೀಗ ಹೇಗೆ ಓದೋದು ಅಂಥೇಳಿ ಭಾಳ ಜನ ಗೊಂದಲದಲ್ಲಿರ್ತಾರೆ. ಆದರೆ ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಈಗಾಗಲೇ ಏನು ಎರಡು ಸಾವಿರದ ಹದಿನೆಂಟರಲ್ಲಿ P U lecturer recruitment ಆಗಿತ್ತಲ್ಲ, ಸೊ ಆ ಒಂದು ಸಿಲೆಬಸ್ಸನ್ನು ಮೊದಲು ಕವರ್ ಮಾಡ್ಕೊಂಡ್ಬಿಡಿ, ಓಕೆನಾ. ಇನ್ನು ನೋಟಿಫಿಕೇಷನ್ ಆದಮೇಲೆ ಬಹಳ ಆದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ. ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಮಾತ್ರ ಸಿಲೆಬಸ್ಸಲ್ಲಿ ವ್ಯತ್ಯಾಸ ಆಗುವಂಥ ಸಾಧ್ಯತೆಗಳದಾವ. ಅದನ್ನು ಬಿಟ್ಟರೆ ಆಲ್ಮೋಸ್ಟ್ ಅದ ಸಿಲೆಬಸ್ಸ ನಿಮ್ಮ ಸ್ಪೆಸಿಫಿಕ್ ಏನು ಸಬ್ಜೆಕ್ಟ್ ಇರುತ್ತೆ ಅದ್ರ ಒಳಗಡೆ ಅದೇ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನೇ ಕವರಪ್ ಮಾಡಬೇಕಾಗತ್ತೆ. ಯಾಕಂದ್ರೆ ಲಾಸ್ಟ್ ಟೈಮು ಹಾಗೇ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು, ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳನ್ನು P U ಸಿಲೆಬಸ್ಗೆ ಇಟ್ಟಿದ್ದರು. ಸೊ ಅದು ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಸಬ್ಜೆಕ್ಟನ್ನು ನಾನು ಇದೇ ಸಬ್ಜೆಕ್ಟಲ್ಲಿ ಹಿಂಗಂತಲ್ಲ, ಪ್ರತಿಯೊಂದು ಸಬ್ಜೆಕ್ಟಲ್ಲಿ ಕೂಡ ನೀವು ಗೊಂದಲ ಮಾಡ್ಕೊಳ್ಬಾರ್ದು. ಈಗ ಇನ್ನೂ ಸಿಲೆಬಸ್ ಬಂದಿಲ್ಲ, ಸೊ ಹೇಗೆ ಸ್ಟಡಿ ಮಾಡೋದು, ಹೀಗೆ ಹಲವಾರು ಗೊಂದಲಗಳಿರ್ತಾವೆ ನಿಮ್ಮ ಹತ್ರ. ಸೊ ಯಾವುದೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಈಗಿರುವಂತಹ ಏನು ಸಿಲೆಬಸ್ ಇದೆ, ಎರಡು ಸಾವಿರದ ಹದಿನೆಂಟರ ಒಂದು ಸಿಲೆಬಸ್ ಏನಿದೆ, ಸೊ ಅದನ್ನೇ ಚೆನ್ನಾಗಿ ಓದ್ಕೊಳ್ರಿ ಮೊದಲೀಗ. ನೋಟಿಫಿಕೇಷನ್ ಆದಮೇಲೆ ಮತ್ತೊಂದು ಸಿಲೆಬಸ್ ಬರುತ್ತೆ, ಬಟ್ ಸ್ವಲ್ಪ ಚೇಂಜಸ್ ಇರುತ್ತೆ, ಇಲ್ಲಂತಲ್ಲ. ಬಟ್ ನಿಮಗೇನಾಗುತ್ತೆ ಅಂದರೆ ಈಗಾಗಲೇ ಸ್ಟಡಿ ಮಾಡಿದ್ರಿ ಅಂತಂದರೆ ಆ ಸಿಲೆಬಸ್ಸನ್ನು ಕವರ್ ಮಾಡ್ಕೊಳ್ಳಿಕ್ಕೆ ಇನ್ನಷ್ಟು ಸಹಾಯಕನೂ ಆಗುತ್ತೆ ಮತ್ತು ಸಮಯ ಉಳಿತಾಯ ಆಗುತ್ತೆ. ಹಾಗಾಗಿ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿ, ಅಥವಾ ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು. ಮತ್ತು ಇನ್ನೂ ಸ್ಟಾರ್ಟ್ ಮಾಡದೇ ಇರೋರು ಕಂಪಲ್ಸರಿ ಸದ್ಯಕ್ಕೆ ಸ್ಟಾರ್ಟ್ ಮಾಡಲೇಬೇಕಾಗತ್ತೆ, ಯಾಕಂದ್ರೆ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆಗಳು ಹೆಚ್ಚದವ. ಈ ನೆಕ್ಸ್ಟು, ನಿಮ್ಮ ವಿಷಯದ ಬಗ್ಗೆ ಮತ್ತು ಅದನ್ನು ಅಭ್ಯಾಸ ಮಾಡುವುದರ ಬಗ್ಗೆ ಯೋಜನೆಯನ್ನು ಹಾಕಿಕೊಳ್ಬೇಕು. ಓಕೆ, ಪ್ಲ್ಯಾನ್, ಸ್ಟಡಿ ಪ್ಲ್ಯಾನ್ ಅಂತ ಏನು ಕರಿತೀವಲ್ಲ, ವೆರಿ ಇಂಪಾರ್ಟೆಂಟ್. ನಮಗೆಲ್ಲ ಅನ್ನಿಸ್ತಾ ಇರತ್ತೆ, ಇನ್ನೂ ಎಕ್ಸಾಮ್ ದೂರ ಇದೆ, ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ನೋಡೋಣ ಅಂಥೇಳಿ ಭಾಳ ಜನ ಬಿಡ್ತಾ ಇರ್ತೀರಿ. ಇದು ರಾಂಗ್ ಆಗುತ್ತೆ. ಯಾಕಂತಂದ್ರೆ ಆ ನೋಟಿಫಿಕೇಷನ್ ಆದಮೇಲೆ ಓದಬೇಕಂತಂದ್ರೆ ಎಲ್ಲ ಸಿಲೆಬಸ್ ಕವರ್ ಆಗಂಗಿಲ್ಲ. ಅದಕ್ಕಾಗಿ ಈಗನೇ ಏನು ಮಾಡಬೇಕು ಅಂತಂದ್ರೆ ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ಸ್ಟಡಿ ಮಾಡಬೇಕು. ಅದು ನಿಮ್ಮ ಎಕ್ಸಾಮ್ಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಇನ್ನು ಬಹಳ ಕನ್ಫ್ಯೂಷನ್ ಇರುವಂಥದ್ದು ಯಾವುದು ಅಂತಂದರೆ, ಫಸ್ಟ್ ಪೇಪರ್ ಯಾವ್ದು ಬರ್ಬೋದು, ಏನು ಬೇಸಿಕ್ ಕನ್ನಡ ಬರುತ್ತೋ ಅಥವಾ ಲಾಸ್ಟ್ ಟೈಮ್ ಏನು ಎರಡು ಸಾವಿರದ ಹತ್ತು ಹದಿನೆಂಟರಲ್ಲಿ ಏನಿತ್ತಲ್ಲ ಫಸ್ಟ್ ಪೇಪರ್ ಎಲಿಜಿಬಿಲಿಟಿ ಸಲುವಾಗಿ ಮಾತ್ರ ಕನ್ಸಿಡರ್ ಮಾಡಿದ್ರೆ ಅದನ್ನು ಕನ್ನಡ ಪೇಪರನ್ನು, ಬಟ್ ಇವಾಗ ಹಂಗೆ ಬರುತ್ತಾ ಅಥವಾ ಜಿ ಕೆ ಬರುತ್ತಾ ಅಂತೇಳಿ ಬಹಳ ಜನಕ್ಕೆ ಗೊಂದಲ ಇದೆ. ಓಕೆ, ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ ಅಥವಾ ಯಾವುದೇ ಗೊಂದಲವನ್ನು ಮಾಡಿಕೊಳ್ಳಬೇಡಿ. ಬಹುಶಃ ಏನಾಗುತ್ತೆ, ಅದರಲ್ಲಿ ಪಡೆದ ಅಂಕಗಳನ್ನು ನಿಮ್ಮ ನೇಮಕಾತಿಯಲ್ಲಿ ಪರಿಗಣಿಸುವುದಿಲ್ಲ. ಅಂದರೆ ಎಲಿಜಿಬಿಲಿಟಿ ಸಲುವಾಗಿ ಯೂಸ್ ಮಾಡ್ತಾರೆ. ಈಗ ಕನ್ನಡ ಇದ್ರೂ ಕೂಡ ಫಸ್ಟ್ ಪೇಪರನ್ನು ಎಲಿಜಿಬಿಲಿಟಿ ಸಲುವಾಗಿಯೇ ಯೂಸ್ ಮಾಡ್ತಾರೆ. ಒಂದು ವೇಳೆ ಜಿ ಕೆ ಇದ್ದರೂ ಕೂಡ ಅದನ್ನು ಕೂಡ ಎಲಿಜಿಬಿಲಿಟಿ ಸಲುವಾಗಿಯೇ ಕನ್ಸಿಡರ್ ಮಾಡ್ತಾರೆ. ಯಾಕಂತಂದ್ರೆ ಇಲ್ಲಿ ಗೊಂದಲ ಏನಾಗ್ತಾಯಿದೆ ಅಂತಂದ್ರೆ ನಾವು ಸ್ವಲ್ಪ ಗಮನಿಸ್ಬೋದು. ಒಂದು ವೇಳೆ ಅವರು ಜಿ ಕೆ ಪೇಪರಲ್ಲಿ ತೆಗೆದುಕೊಂಡಂಥ ಅಂಕಗಳನ್ನು ಕೂಡ ಏನಾದರೂ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಕನ್ಸಿಡರ್ ಮಾಡಿದ್ರು ಅಂದ್ರೆ, ಟೋಟಲ್ ಸ್ಕೋರಲ್ಲಿ ಅವರು ಕನ್ಸಿಡರ್ ಮಾಡಿದ್ರಂದ್ರೆ ಇದರ ಅರ್ಥ ಏನಾಗುತ್ತೆ ಅಂತಂದ್ರೆ, ಎಸ್, ನೀವು ಪಿ ಯು ಉಪನ್ಯಾಸಕರಾಗಿ ಹೋದ್ಮೇಲೆ ನೀವು ಜಿ ಕೆ ಪೇಪರನ್ನ ಕಲಿಸೋದಿಲ್ಲ, ನಿಮ್ಮ ಸಬ್ಜೆಕ್ಟನ್ನು ಕಲಿಸ್ತೀರಿ. ಹಾಗಂದಮೇಲೆ ಅವರು ಜಿ ಕೆ ಪೇಪರ್ ಇರಲಿ ಅಥವಾ ಕನ್ನಡ ಪೇಪರ್ ಇರಲಿ ಅದನ್ನು ಕೇವಲ ಎಲಿಜಿಬಿಲಿಟಿಗೆ ಮಾತ್ರ ಕನ್ಸಿಡರ್ ಮಾಡಿದರೆ ಇದು ಒಳ್ಳೆಯ ವಿಧಾನ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ ಇದನ್ನು ಟೋಟಲ್ ಸ್ಕೋರಲ್ಲಿ ಕನ್ಸಿಡರ್ ಮಾಡೋಂಗಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಯಾವುದೇ ಗೊಂದಲವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟು, ಯಾವುದೇ ವಿಷಯವನ್ನಾಗಲಿ ಒಂದು ಸಾರಿ ಓದಿದ ನಂತರ ಹೆಚ್ಚು ದಿನಗಳವರೆಗೆ ಮತ್ತೊಮ್ಮೆ ಓದದೇ ಇರಬೇಡಿ. ಹೌದು, ಭಾಳ ಜನ ಮಾಡುವಂಥ ಮಿಸ್ಟೇಕ್ ಏನು ಅಂತಂದರೆ, ಒಂದು ಸಲ ಸಿಲೆಬಸ್ಸನ್ನು ಓದ್ಕೊತ ಹೋಗ್ತಾ ಇರ್ತೀರಿ, ಹೋದ್ಮೇಲೆ ಮತ್ತೊಂದು ರಿಪೀಟಾಗಿ ಬರೋಂಗಿಲ್ಲ. ಎಸ್, ಮುಗೀತು ಅಂತ ತಿಳ್ಕೊಂಡು ಬಿಡ್ತೀರಿ. ಅಂದರೆ ಎಷ್ಟು ನಾನು ಎಲ್ಲ ಓದಿದ್ದೀನಿ ಅಂತ ಅಂದ್ಕೊಂಡ್ಬಿಡ್ತೀರಿ, ಅದನ್ನು ರಿಪೀಟಾಗಿ ರಿಪೀಟಾಗಿ ಓದಂಗಿಲ್ಲ. ಸೊ ಅದು ರಾಂಗ್ ವೇ ಆಗುತ್ತಾಗತ್ತೆ. ಯಾಕಂದ್ರೆ ನಿಮಗೆ ಒಂದೇ ಸಮಯದಲ್ಲಿ ಎಲ್ಲ ವಿಷಯಗಳನ್ನು ಏಕಕಾಲಕ್ಕೆ ನೆನ್ಪಿಟ್ಕೊಳ್ಳಿಕ್ಕಾಗಂಗಿಲ್ಲ, ಅಥವಾ ನೀವು ಓದಿದ ಎಲ್ಲ ವಿಷಯವೂ ನಿಮ್ಗೆ ನೆನಪುಳಿಯೋಕ್ಕಾಗಂಗಿಲ್ಲ. ಹಾಗಾಗಿ ನೀವು ಯಾವಾಗ ಅದನ್ನು ಪದೇ ಪದೇ ಓದ್ತಿರಲ್ಲ ಆವಾಗ ವಿಷಯ ನೆನಪುಳಿಯುತ್ತೆ. ಹಾಗಾಗಿ ಈ ಮಿಸ್ಟೇಕನ್ನು ಮಾಡೋಕ್ಕೆ ಹೋಗಬೇಡಿ, ರಿಪೀಟಾಗಿ ಓದ್ತಾ ಇರಿ. ಇದು ಒಂದು ಕಾನ್ಸೆಪ್ಟ್ ಮುಗಿದ ಮೇಲೆ ನೆಕ್ಸ್ಟ್ ಮುಗಿಸಿದ ಮೇಲೆ ಮತ್ತೆ ರಿಪೀಟಾಗಿ ಮತ್ತೊಂದು ಕಾನ್ಸೆಪ್ಟ್ ನೋಡ್ಕೊಳ್ಳೋದು. ಸೊ ಹೀಗೆ ಪದೇ ಪದೇ ನೋಡೋದ್ರಿಂದ ಮತ್ತಷ್ಟು ನೆನಪುಳಿಯುತ್ತೆ. ಇನ್ನೆಷ್ಟು, ಕೆಲವೊಂದು ವಿಷಯಗಳು ಹೆಚ್ಚು ಕಠಿಣವಾಗಿರುತ್ತವೆ. ಹೌದು, ಅಂಥವುಗಳನ್ನು ಹೇಗೆ ಓದಿದರೆ ಅರ್ಥವಾಗುತ್ತದೆ ಎಂಬುದನ್ನು ಹಿರಿಯರಿಂದ ಕೇಳಿ ತಿಳಿದುಕೊಳ್ಳಿ. ಹೌದು, ಹಿರಿಯರಂದರೆ ಅರ್ಥ ಏನು? ಸೀನಿಯರ್ಸ್. ಈಗಾಗಲೇ ಕೆಲವೊಬ್ಬರು ಪಿ ಯು ಲೆಕ್ಚರ್ ಆಗಿರ್ತಾರೆ, ಅಪಾಯಿಂಟ್ಮೆಂಟ್ ಆಗಿರುತ್ತೆ, ಅಥವಾ ಈಗಾಗಲೇ ಕೆಲವೊಬ್ಬರು ಕಾಂಪಿಟೇಷನ್ ಮಾಡಿ ಸ್ವಲ್ಪರಲ್ಲೇ ಮಿಸ್ ಆಗಿ ಪಿ ಯು ಲೆಕ್ಚರ್ ಆಗೋದ್ರಲ್ಲಿ ಸ್ವಲ್ಪ ಜಸ್ಟ್ ಮಿಸ್ ಆಗಿರ್ತಾರೆ, ಅಂಥವ್ರಾಗಿರ್ಬೋದು. ಅವರ ಎಕ್ಸ್ಪೀರಿಯನ್ಸಸ್ಸನ್ನು ಕೇಳಬೇಕು. ಓಕೆ, ಅವ್ರು ಹೇಗೆ ಎಕ್ಸಾಮ್ ಬರೆದ್ರು, ಹೇಗೆ ಮಾರ್ಕ್ಸನ್ನು ಪಡ್ಕೊಂಡ್ರು, ಎಷ್ಟು ಮಾರ್ಕ್ಸಲ್ಲಿ ಮಿಸ್ ಆಯಿತು, ಅಥವಾ ಎಷ್ಟು ಮಾರ್ಕ್ಸ್ ತೆಗೆದುಕೊಂಡು ಪಾಸಾಗಿ ಅಪಾಯಿಂಟ್ಮೆಂಟ್ ಆದರು. ಸೊ ಅವರ ಒಂದು ಎಕ್ಸ್ಪೀರಿಯನ್ಸನ್ನು ಕೇಳಬೇಕಾಗತ್ತೆ. ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ ಅವರನ್ನು ಕೇಳೋದು ಬೆಟರ್. ಯಾಕಂದರೆ ಇನ್ನಷ್ಟು ಒಳ್ಳೆಯ ಒಂದು ಅನುಭವ ಸಿಗುತ್ತೆ, ನಾಲೆಜ್ ಸಿಗುತ್ತೆ, ಮತ್ತು ನಿಮ್ಮ ಎಕ್ಸಾಮ್ಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ.
ಓಕೆ, ನಾ ಇನ್ಮೇಲೆ ಹೇಳಕ್ಕೆ ಹೇಳಲಿಕ್ಕೆ ಹೊಂಟಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಬಹಳನ ಅವಶ್ಯಕತೆ ಇದೆ, ಅವುಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸೊ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಫಸ್ಟ್ ಪಾಯಿಂಟ್ ಯಾವುದು ಅಂತಂದ್ರೆ, ಸರಿಯಾದ ಮನೋಭಾವನೆಯನ್ನು ಅಥವಾ ಭಾವವನ್ನು ಅಭಿವೃದ್ಧಿಪಡಿಸಿಕೊಳ್ಳುವುದು. ಯಾಕಂತಂದ್ರೆ ನಮ್ಮ ಮೈಂಡ್ಸೆಟ್ ಹೆಂಗಿರುತ್ತೆ ಹಂಗೆ ನಮ್ಮ ವರ್ಕ್ ಇರುತ್ತೆ. ಸೊ ಹಾಗಾಗಿ ಫಸ್ಟಿಗೆ ನೋಡಿ, ನಿರಂತರ ಅಭ್ಯಾಸ ಪ್ರ ಪ್ರತಿಭೆಯನ್ನು ಮೀರಿಸಬಹುದು ಎಂಬ ನಂಬಿಕೆ ಇರಲಿ. ಎಸ್, ನಿರಂತರ ನೋಡಿ, ನನಗೆಲ್ಲ ಇದ್ರ ಬಗ್ಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ. ಹೇಳಬೇಕಂತಂದ್ರೆ ಪ್ರತಿಭೆ ಅನ್ನೋದು ಭಾಳ ಟ್ಯಾಲೆಂಟೆಡ್ ಪರ್ಸನ್ ಅದಾನೆ, ಭಾಳ ಗ್ರೇಟ್ ಅದಾನೆ ಅಂತ ನಾವು ಅಂತಿರ್ತೀವಿ. ಬಟ್ ಅವನಕ್ಕಿಂತ ಯಾರು ಗ್ರೇಟ್ ಆಗ್ತಾರಂತಂದ್ರೆ ಯಾರು ನಿರಂತರವಾಗಿ ಪ್ರಯತ್ನ ಮಾಡ್ತಾರಲ್ಲ, ಒಂದೊಂದು ವಿಷಯನ ಕಲ್ಕೋತಾ ಹೋಗಲಿ, ಎ ಕಲ್ತ ಮೇಲೆ B B C D E ಅಂತೇಳಿ ಹಿಂಗೇನು ಕಲ್ಕೋತ ಒಂದೊಂದಾಗಿ ಕಲ್ಕೋತ ಹೋದರೂ ಕೂಡ ಎಲ್ಲವನ್ನೂ ಕೂಡ ಕಲಿತೀರಿ ಅಂತ ಅರ್ಥ. ಆದರೆ ನಿರಂತರವಾಗಿರ್ಬೇಕು. ಆದರೆ ಈ ಪ್ರತಿಭೆ ಹಾಗಿಲ್ಲ, ಇದು ಎಲ್ಲವನ್ನೂ ಶ್ರೇಷ್ಠ ಅಂತ ತಿಳ್ಕೊಂಡು ಎಲ್ಲವನ್ನೂ ಕಲ್ತೀನಿ ಅಂತ ತಿಳ್ಕೊಂಡು ಸುಮ್ಮನೆ ಆಗಿಬಿಡತ್ತೆ, ಅದು ವೀಕ್ ಆಗತ್ತೆ. ಬಟ್ ನಿರಂತರ ಪ್ರಯತ್ನ ಮಾಡೋರು ಹಾಗಲ್ಲ, ಇವರು ಸದಾ ಯಾವಾಗಲೂ ಕೂಡ ಸುಧಾರಣೆ ಆಗ್ತಾನೆ ಹೋಗ್ತಾ ಇರ್ತಾರೆ. ಹೀಗಾಗಿ ಈ ಪ್ರತಿಭೆಯನ್ನು ಮೀರಿಸುವಂತಹ ಸಾಮರ್ಥ್ಯ ಎದಕ್ಕಿದೆ ಅಂದ್ರೆ ನಿರಂತರವಾಗಿ ಅಭ್ಯಾಸ ಮಾಡೋರ ಹತ್ರ ಇರುತ್ತೆ. ಸೊ ಅದನ್ನು ನಂಬೇಕು ನಾವು, ಹಂಡ್ರೆಡ್ ಪರ್ಸೆಂಟ್ ಇದು ಹೀಗೆ ಆಗುತ್ತೆ ಅಂತ ತಿಳ್ಕೊಂಡು. ನಮಗೆಲ್ಲ ಗೊತ್ತಿರಲಿ, ಭಾಳ ಬುದ್ಧಿವಂತರು, ಭಾಳ ಟ್ಯಾಲೆಂಟೆಡು ಪೀಪಲ್ ಎಲ್ಲ ಸಕ್ಸಸ್ ಆಗಿಲ್ಲ. ಯಾರು ಮೀಡಿಯಮ್ ಇದ್ದಾರೆ, ಯಾರು ನಿರಂತರವಾಗಿ ವರ್ಕ್ ಮಾಡ್ತಾ ಹೋಗ್ತಾ ಇದ್ದಾರೆ, ಯಾರಲ್ಲಿ ಎಲ್ಲವೂ ಕೂಡ ಒಂದು ರೀ ಲೆವೆಲಲ್ಲಿ ಎವರೇಜ್ ಪ್ರಮಾಣದಲ್ಲಿ ಇದೆ, ಅವರು ಸಕ್ಸಸ್ಸನ್ನು ಪಡೆದಿರುವಂಥದ್ದು ಭಾಳ ಎಕ್ಸಾಂಪಲ್ಸ್ ಅದಾವೆ. ನೀವು ಹೈಯರ್ ಎಜುಕೇಷನು ಅಥವಾ ಹೈ ಪೋಸ್ಟ್ಗಳಲ್ಲಿ ಇರೋರೆಲ್ಲ ಅವರೇ ಅದಾರ. ಜಸ್ಟ್ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಇದು ವಾಸ್ತವ ಸತ್ಯ. ಇನ್ನೆಷ್ಟು ತಾಳ್ಮೆ ಇರಲಿ. ಯಾವುದಕ್ಕೆ ತಾಳ್ಮೆ ಇರಲಿ ಅಂತಂದ್ರೆ, ಸರ್ಕಾರಿ ಪರೀಕ್ಷೆಗಳು ಯಾವಾಗಲೂ ಕೂಡ ಸಮಯ ತೆಗೆದುಕೊಳ್ಳುತ್ತವೆ. ನಾವೆಲ್ಲ ಭಾಳ ಸಲ ಏನು ಮಾಡ್ತೀವಿ ಅಂತಂದ್ರೆ, ಗೌರ್ಮೆಂಟ್ ಕಾಲ್ಫಾರ್ಮ್ ಆಗೋ ಸಲುವಾಗಿ ಭಾಳ ನಮ್ಗೆ ಒಂದು ಆತಂಕ ಅಂತೂ ಇದ್ದೇ ಇರುತ್ತೆ. ಆದರೆ ಸರ್ಕಾರ ಅಂದ್ರೆ ಹೇಗಿರುತ್ತೆ ಅಂದರೆ, ರಾಜಕೀಯ ಒಂದು ಬಲೆಯಲ್ಲಿ ಸಿಲುಕಾಕೊಂಡಿರ್ಬಿಟ್ಟಿರುತ್ತೆ. ಹೀಗಾಗಿ ರಾಜಕೀಯ ವ್ಯವಸ್ಥೆ ಕೂಡ ಅಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಹೀಗಾಗಿ ಸರ್ಕಾರಿ ನೇಮಕಾತಿಗಳು ಸ್ಲೋ ಆಗಿಯೇ ಇರ್ತಾವೆ, ಯಾವೂ ಕೂಡ ಅಷ್ಟು ಸ್ಪೀಡಾಗಿ ಮುಗಿಯಂಗಿಲ್ಲ. ಹಾಗಾಗಿ ಅದನ್ನು ತಾಳ್ಮೆಯಿಂದಲೇ ನಾವು ಎದುರಿಸ್ಬೇಕಾಗತ್ತೆ. ಸಡನ್ನಾಗಿ ನೋಟಿಫಿಕೇಷನ್ ಆಗಲಿ ಸಡನ್ನಾಗಿ ಅಂದರೆ ಸ್ವಲ್ಪ ಭಾಳ ಕಷ್ಟ ಆಗುತ್ತೆ. ಬಟ್ ಈ ಸರ್ತಿ ಅಂತೂ ಭಾಳ ಲೇಟ್ ಆಗಿದೆ, ಅದು ಓಕೆ. ಬಟ್ ಹಿಂದಿನ ಅವಧಿ ಅಥವಾ ಮುಂದೆ ಏನು ಆಗಬಹುದು ಎಲ್ಲ ಏನಾಗಿರುತ್ತೆ, ಸ್ವಲ್ಪ ನಿಧಾನವಾದರೂ ಕೂಡ ಎಲ್ಲ ನೋಟಿಫಿಕೇಷನ್ಗಳು ಆಗೇ ಆಗ್ತವೆ ಅಂತ ಅರ್ಥ. ನೆಕ್ಸ್ಟು, ಇತರರನ್ನು ಹೋಲಿಸಿಕೊಳ್ಳಬೇಡಿ. This is the wrong way, ಓಕೆನಾ? ಇತರ ಜೊತೆ ನಾವು ಅವ್ರಂಗೆ ಇದ್ದೀವಿ, ಅವ್ರು ನಮಗಿಂತ ಸ್ಕೋರ್ ಚೆನ್ನಾಗಿ ಮಾಡ್ತಾರೆ, ನಾವು ಯಾಕೆ ಮಾಡ್ತಿಲ್ಲ ಅಂತೇಳಿ ಅಪ್ಸೆಟ್ ಆಗೋದಾಗಿರ್ಬೋದು. ಅಥವಾ ಇತರರು ಭಾಳ ವೀಕ್ ಅದಾರೆ, ನಾವು ಭಾಳ ಸ್ಟ್ರಾಂಗ್ ಇದ್ದೀನಿ ಅಂತ ತಿಳ್ಕೊಂಡು ರಾಂಗ್ ಆಗುತ್ತೆ. ಸೊ ಹಂಗೆ ಮಾಡೋಂಗಿಲ್ಲ. ಎವರೇಜ್ ನಮ್ಮ ಕೆಲಸ ನಾವು ಮಾಡುವಷ್ಟು ಸಾಮರ್ಥ್ಯ ಇದೆ, ನಾನು ಈ ಎಕ್ಸಾಮನ್ನು ಕ್ಲಿಕ್ ಮಾಡುವಂಥ ಸಾಮರ್ಥ್ಯ ಇದೆ ಅಂತ ತಿಳ್ಕೊಂಡೆ ರನ್ ಆದರೆ ಸಾಕು. ಅದೇ ಒಂದು ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡಿಕೊಳ್ಳೋದನ್ನು ಬಿಡಬೇಕು ಅಂಥೇಳಿ. ಮತ್ತು ನಿಮ್ಮ ಒಂದು ನಿನ್ನೆಗಿಂತ ನಿನ್ನೆಗಿನ ಅಥವಾ ನಿನ್ನೆಗಿಂತ ನಿನ್ನೆಗಿನ ಮಟ್ಟದೊಂದಿಗೆ ನಿಮ್ಮನ್ನು ಹೋಲಿಸಿ ಅಂತಂದ್ರೆ, ನಿನ್ನೆಗಿನ ಮಟ್ಟದೊಂದಿಗೆ ಅಂದ್ರೆ ನಾನು ನಿನ್ನೆ ಹೇಗಿದ್ದೆ, ಇವತ್ತು ಎಷ್ಟು ಸುಧಾರಣೆ ಆಗಿದೆನೋ, ಇನ್ನು ಇವತ್ತು ಹೇಗಿದ್ದನೋ ನಾಳೆ ಎಷ್ಟು ಸುಧಾರಣೆ ಆಗ್ತಾನೋ. ಸೊ ಇದನ್ನು ಮಾಡ್ಕೊತ ಹೋಗ್ಬೇಕು, ಇದು ವೆರಿ ಇಂಪಾರ್ಟೆಂಟ್. ಓಕೆನಾ? ನಮ್ಮಲ್ಲಿ ಏನೇನು ಸುಧಾರಣೆಗಳಾಗ್ತಾ ಇದ್ದಾವೆ. ಓಕೆ, ಇವತ್ತು ನಾನು ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ ಗ್ರಾಮರ್ ಕಲಿತಾ ಇದ್ದೀನಿ ಅಂತಂದರೆ, ಇವತ್ತು ಗ್ರಾಮರ್ ಕಲ್ತೀನಿ, ನಾಳೆ ಮಾತಾಡತ್ತನ ನಾನು, ಅಥವಾ ನಿನ್ನೆ ಗ್ರಾಮರ್ ಕಲ್ತಿದ್ದೆ ಅದನ್ನು ಇವತ್ತು ನೆನಪಿದೆಯಾ ನನಗೆ, ನೆನಪಿಟ್ಕೊಳ್ತಿದ್ದೆ ಇದೇನಾ, ಅಥವಾ ನಾನು ಅದನ್ನು ಮತ್ತೊಂದು ಸಲ ಓದಬೇಕಾ? ಹೀಗೆ ನಮ್ಮನ್ನೇ ನಾವು ಏನು ಮಾಡ್ಕೋಬೇಕಂತಂದ್ರೆ ಏನು ತಿಳ್ಕೊಳ್ಬೇಕು ನಮ್ಮ ಬಗ್ಗೆ, ನಾವು ಎಷ್ಟು ಕಲ್ತೀವಿ ಅಂತೇಳಿ. ಅದೆಲ್ಲ ಆಗೋ ಸಾಧ್ಯತೆ ಯಾವುಗಳಿಂದ? ಎಸ್, ಒಂದು ಶಿಸ್ತು, ಶಿಸ್ತು, ಆತ್ಮವಿಶ್ವಾಸ, ತಾಳ್ಮೆ ಮತ್ತು ಸಕಾರಾತ್ಮಕ ಮನೋಭಾವ. ಸೊ ಇವೆಲ್ಲವೂ ಕೂಡ ಇರಬೇಕಾಗತ್ತೆ. ಅಂದಾಗ ಮಾತ್ರ ನಿಮ್ಮ ಮನೋಭಾವ ಚೆನ್ನಾಗಿ ವರ್ಕ್ ಆಗುತ್ತೆ. ಇದೆಲ್ಲವೂ ಕೂಡ ನಿಮ್ಮ ಸಬ್ಜೆಕ್ಟನ್ನು ಎಷ್ಟು ಓದ್ತೀರಿ ಅನ್ನೋಕ್ಕಿಂತನೂ ಅವುಗಳನ್ನ ಹೇಗೆ ಮೇಂಟೈನ್ ಮಾಡ್ತೀರಿ, ಅವುಗಳನ್ನ ಹೇಗೆ ನಿರ್ವಹಣೆ ಮಾಡ್ತೀರಿ ಅನ್ನಲಿಕ್ಕೆ ಇವೆಲ್ಲ ವಿಷಯಗಳು ನಿಮಗೆ ಅವಶ್ಯಕವಾಗಿ ಬೇಕಾಗ್ತವೆ. ಅಂದರೆ ಕಾಂಪಿಟೇಟರ್ಗೆ ಇವೆಲ್ಲವೂ ಕೂಡ ಗೊತ್ತಿರಲೇಬೇಕಾಗಿರುವಂಥದ್ದು ಅಂತ ಅರ್ಥ. ಓಕೆ, ಇಲ್ಲೊಂದು ಪಾಯಿಂಟ್ ಹೈಲೈಟ್ ಮಾಡ್ಬೋದು. ಸೊ ಪರೀಕ್ಷೆಯ ಮಾದರಿ ಮತ್ತು ಪಠ್ಯಕ್ರಮವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಎಸ್, ನಾ ಆಗಲೇ ಹೇಳಿದೆ ಸ್ಟಾರ್ಟಿಂಗ ಏನು ಹೇಳಿದೆ ಅಂದ್ರೆ, ಇನ್ನೂ ನಮಗೆ ಸಿಲೆಬಸ್ಸನ್ನೇ ಗೊತ್ತಿಲ್ಲ, ನೋಟಿಫಿಕೇಷನ್ ಆಗಿಲ್ಲ, ಮತ್ತು ಹೆಂಗೆ ಓದೋದು ಅಂತೇಳಿ ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ನೀವು ವಿಚಾರ ಮಾಡ್ತಿರ್ತೀರಿ. ಬಟ್ ಇದು ರಾಂಗ್. ಯಾಕಂದ್ರೆ ಈಗಾಗಲೇ ಇರೋದನ್ನೇ ಮತ್ತೇನು ಮಾಡಿ ಮೊದಲು ಸರಿಯಾಗಿ ಓದ್ಕೊಳ್ರಿ. ಎಷ್ಟು ಪೇಪರ್ ಬರ್ತಾವ, ಅದರೊಳಗೆ ಎಷ್ಟೆಷ್ಟು ಪೇಪರ್ ಎಷ್ಟು ಮಾರ್ಕ್ಸಿಗೆ ಇರ್ತಾವ, ಎಷ್ಟು ಮಾರ್ಕ್ಸಿಗೆ ನಾವು ತೆಗೆದುಕೊಳ್ಬೇಕು ಎವ್ರೇಜು. ಸೊ ಇದೆಲ್ಲ ಪ್ಲ್ಯಾನ್ ನೀವೇ ಮಾಡ್ಕೊಳ್ಬೇಕು ಅಂತ ಅರ್ಥ. ಫಾರ್ ಎಕ್ಸಾಂಪಲ್ ಪರೀಕ್ಷಾ ಹಂತಗಳು ಅಂದರೆ ಎಷ್ಟು ಪೇಪರ್ಸ್ ಇರ್ತಾವ, ಎಷ್ಟು ಮಾರ್ಕ್ಸಿಗೆ ಇರ್ತಾವ, ಮತ್ತು ಒಳಗೊಂಡಿರೋ ವಿಷಯಗಳು. ಫಾರ್ ಎಕ್ಸಾಂಪಲ್ ನಮ್ಮ ಒಂದು ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಟಾಪಿಕ್ಗಳು ಯೂಸ್ ಏನು ಕನ್ಸಿಡರ್ ಆಗಿದಾವ, ಎಷ್ಟು ಟಾಪಿಕ್ ಇದಾವ, ಎಷ್ಟು ವಿಷಯ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ. ಓಕೆನಾ? ಅಂಕದ ತೂಕ, ಅಂಕಗಳ ತೂಕ ಅಂದರೆ ಯಾವ್ಯಾವ ಟಾಪಿಕ್ ಮೇಲೆ ಎಷ್ಟೆಷ್ಟು ಮಾರ್ಕ್ಸನ್ನು ಹೈಲೈಟ್ ಮಾಡಬಹುದು, ಇದು ವೆರಿ ಇಂಪಾರ್ಟೆಂಟ್. ಯಾಕಂದರೆ ಇದೆಲ್ಲ ಹಿಂದಿನ ಕ್ವಶನ್ ಪೇಪರ್ಗಳನ್ನು ಅನಲೈಸ್ ಮಾಡಿದಾಗ ಇದು ಕನ್ಫರ್ಮ್ ಆಗುತ್ತೆ ನಿಮಗೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ನೆಟಿ ನೆಗೆಟಿವ್ ಮಾರ್ಕಿಂಗ್ ಐತಾ ಅಥವಾ ಇಲ್ವಾ, ಇದ್ದರೆ ಹೆಂಗೆ ಬರಿಬೇಕು, ಇರದೇ ಇದ್ದರೆ ಹೇಗೆ. ಆಲ್ಮೋಸ್ಟ್ ಅಲ್ಲಿ ನೆಗೆಟಿವ್ ಮಾರ್ಕ್ ಇದ್ದೇ ಇರುತ್ತೆ, ಅದು ಕೂಡ ನಾವು ಗಮನಿಸ್ಬೋದು. ಇನ್ನು ನೆಕ್ಸ್ಟು, ಏಕೆಂದರೆ ಪ್ರಾಬ್ಲಮ್ ಏನಾಗತ್ತಂತಂದರೆ, ಇವೆಲ್ಲ ಎದಕ್ಕೆ ನಾವು ತಿಳ್ಕೊಳ್ಬೇಕು ಅಂತಂದರೆ, ಎಸ್, ನೈಂಟಿ ಪರ್ಸೆಂಟ್ ಅಭ್ಯರ್ಥಿಗಳು ಪರೀಕ್ಷೆಯ ರಚನೆಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದ ಕಾರಣ ವಿಫಲರಾಗುತ್ತಾರೆ. ಹಂಡ್ರೆಡ್ ಪರ್ಸೆಂಟ್. ಓಕೆನಾ? ನಾನು ಅಲ್ಲಿ ನೈಂಟಿ ಪರ್ಸೆಂಟ್ ಅಂತ ಅಟ್ಟೆ ಕೊಟ್ಟಿದ್ದಾರೆ, ಬಟ್ ನಾನು ಹಂಡ್ರೆಡ್ ಪರ್ಸೆಂಟು ಹೇಳ್ತೀನಿ. ಯಾರು ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಲ್ಲ ಅವರು ಭಾಳ ಸಲ ಫೇಲ್ಯೂರ್ ಆಗುವಂಥ ಚಾನ್ಸ್ ಇರುತ್ತೆ. ಭಾಳ ಜನಕ್ಕೆ ಎಕ್ಸಾಮ್ದು ಅದೆಲ್ಲ ಹೇಳಿದ್ನಲ್ಲಿ ಮೇಲಿರೋ ಪಾಯಿಂಟ್ಸು ಇವೆಲ್ಲ ಇವುಗಳ ಬಗ್ಗೆ ಅಷ್ಟು ಕ್ಲಾರಿಟಿ ಇರೋದಿಲ್ಲ. ಹೀಗಾಗಿ ಏನಾಗುತ್ತಂದರೆ ಎಕ್ಸಾಮ್ದಲ್ಲಿ ಹೋಗಿ ಭಾಳ ಜನ ಎಕ್ಸಾಮ್ ಬರೆಯುವಾಗನೂ ಕೂಡ ತಪ್ಪುಗಳನ್ನ ಮಾಡ್ತಾರೆ. ಇದರಿಂದ ಭಾಳ ಕಡಿಮೆ ಅಂಕಗಳು ಬರುವಂಥ ಚಾನ್ಸಸ್ ಕೂಡ ಇರುತ್ತೆ.
ಓಕೆ, ಇಲ್ಲೊಂದು ಪಾಯಿಂಟ್ ಹೈಲೈಟ್ ಆಗುತ್ತೆ ನೋಡಿ, ಸ್ಮಾರ್ಟ್ ಸ್ಟಡಿ ಪ್ಲ್ಯಾನ್ ಮಾಡ್ಕೊಳ್ಳೋದು ಅಂತೇಳಿ. ಅದು ಹೇಗೆ ಅಂತಂದರೆ, ಜಸ್ಟ್ ಥಿಂಕ್ ಮಾಡಿ, ಯಶಸ್ವಿ ಸ್ಪರ್ಧಿ ಯಾದೃಚಿ ಓದುವುದಿಲ್ಲ. ಅಂದರೆ ಯಾದೃಚಿ ಅಂದರೆ ಸುಮ್ಮ ಸುಮ್ಮನೆ, ಯಾದೃಚಿ ಅಂದ್ರೆ ಮನಸ್ಸು ಬಂದಂಗೆ, ಯಾದೃಚ್ಛಿಕ ಅಂತ ಕರಿತೀವಿ ನಾವು, ಮನಸ್ಸು ಬಂದಂಗೆ ಓದಂಗಿಲ್ಲ ಅಂತಾರೆ. ಅಂದರೆ ಯಶಸ್ವಿ ಸ್ಪರ್ಧಿ, ಓಕೆನಾ. ಸ್ಮಾರ್ಟ್ ಸ್ಟಡಿ ಅಂದರೆ ಏನು ಅಂದರೆ, ಸ್ಪರ್ಧಿ ಅಥವಾ ಚೆನ್ನಾಗಿ ಸ್ಪರ್ಧೆ ಮಾಡೋ ಮನಸ್ಸು ಬಂದಂಗೆ ಓದಂಗಿಲ್ಲ, ಏನು ಸಿಗುತ್ತೋ ಎಲ್ಲ ಓದಂಗಿಲ್ಲ ಅಂತ ಅರ್ಥ. ಏನು ಮಾಡ್ತಾನೆ? ಯೋಜಿತ ರೀತಿಯಲ್ಲಿ ಓದುತ್ತಾನೆ. ಅಂದರೆ ಯೋಜನೆ ಹಾಕ್ಕೊಂಡು ಇಷ್ಟೇ ಓದಬೇಕು, ಇಷ್ಟೇ ಕವರ್ ಮಾಡಬೇಕು, ಸೊ ಇಂಥ ಟಾಪಿಕ್ಕನ್ನೇ ಹೈಲೈಟಾಗಿ ನೋಡ್ಕೊಳ್ಬೇಕು ಅಂತೇಳಿ ಸ್ಟಡಿ ಮಾಡ್ತಿರ್ತಾನೆ. ಅಂದರೆ ನಿಮ್ಮ ಪ್ಲ್ಯಾನ್ನಲ್ಲಿ ಇರಬೇಕಾದವುಗಳು ಯಾವ್ಯಾವು ಅಂತಂದ್ರೆ ದಿನನಿತ್ಯದ ಸಮಯಪಟ್ಟಿ. ಓಕೆ, ಒನ್ ಡೇದಲ್ಲಿ ಎಷ್ಟು ಅವರ್ಸ್ ನೀವು ಯಾವ್ಯಾವ ಸಬ್ಜೆಕ್ಟನ್ನು ಯಾವ್ಯಾವ ಟಾಪಿಕ್ಸನ್ನು ಓದ್ತಾ ಇದ್ದೀರಿ, ಎಷ್ಟು ಓದ್ತಾ ಇದ್ದೀರಿ, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಒನ್ ಅವರ್ ಒಂದು ಸಬ್ಜೆಕ್ಟು, ಮತ್ತೊಂದು ಅವರು ಮತ್ತೊಂದು ಸಬ್ಜೆಕ್ಟು, ಹೀಗೆ ವಾರದಲ್ಲಿ ಎಷ್ಟೆಷ್ಟು ಹೇಗೆ ಎಷ್ಟು ಕವರ್ ಆಗುತ್ತೆ ಸಿಲೆಬಸ್ ಅನ್ನೋದನ್ನು ನೀವೇ ಪ್ಲ್ಯಾನ್ ಮಾಡಿಕೊಂಡು ನೋಡ್ಕೊಳ್ಬೇಕು. ನೆಕ್ಸ್ಟು ವಾರದ ಮರುಕಳಿಕೆ ಅಂತ ಕರೀತೇವೆ. ಅಂದ್ರೆ ಪ್ರತಿ ವಾರವೂ ಕೂಡ ಏನು ಮಾಡ್ಬೇಕಂತಂದ್ರೆ, ನೀವು ಆ ವಾರದಲ್ಲಿ ಏನೇನು ಸ್ಟಡಿ ಮಾಡಿದ್ರಲ್ಲ ಅದನ್ನು ಮತ್ತೊಂದು ಸಲ ನೆನಪು ಮಾಡ್ಕೊಳ್ಬೇಕು. ಎಸ್, ನಾ ಈ ವಾರದಲ್ಲಿ ಇಷ್ಟು ಓದಿದೆ, ಈ ಸಬ್ಜೆಕ್ಟಲ್ಲಿ ಇಷ್ಟು ಟಾಪಿಕ್ಗಳನ್ನು ಓದಿದೆ, ಈ ಟಾಪಿಕ್ಗಳಿಗೆ ಬಗ್ಗೆ ಸಂಬಂಧಪಟ್ಟ ಇಷ್ಟು ಮಾಹಿತಿ ನನಗೆ ಗೊತ್ತಿದೆ, ಈಗ ನೆನಪಿದೆ ಈಗ. ಸೊ ಹೀಗೆ ನೀವೇ ಏನು ಮಾಡೋದು ಅಂದ್ರೆ ಸ್ವ ಮೌಲ್ಯಮಾಪನ ಮಾಡಿಕೊಳ್ಳೋದು, ಓಕೆನಾ. ಸೆಲ್ಫ್ ಇವ್ಯಾಲ್ಯೂಯೇಷನ್ ಅಂತ ಕೂಡ ಕರಿತೀವಿ ಅದಕ್ಕೆ ನಾವು. ನೆಕ್ಸ್ಟು ತಿಂಗಳಿಗೊಮ್ಮೆ ಸ್ವ ಪರೀಕ್ಷೆ ಅಥವಾ ಮಾಕ್ ಟೆಸ್ಟಿಂಗ್ ಅಂತ ಕರಿತೀವಿ. ಮಾಕ್ ಟೆಸ್ಟಿಂಗ್ ಅಂದರೆ ನಮ್ಗೆ ಗೊತ್ತಿರಲಿ, ಮಾಕ್ ಟೆಸ್ಟಿಂಗ್ ಅಂತಂದ್ರೆ ಒಂದು ರೀತಿ ಮಾದರಿ ಪರೀಕ್ಷೆ ಅಂತಂದ್ರೆ ಈಗಾಗಲೇ ಏನು ಪರೀಕ್ಷೆ ಆಗಿದೆಯಲ್ಲ ಅದೇ ರೀತಿಯಾಗಿ ಸೇಮ್ ನೀವೇ ಏನು ಮಾಡೋದಂದ್ರೆ ಸೆಲ್ಫ್ ನೀವೇ ಸ್ವತಃ ಆ ಪರೀಕ್ಷೆನ ಅಟೆಂಡ್ ಮಾಡಿ ವಿತಿನ್ ಟೈಮ್ ಅಂತ ಸೆಟ್ ಮಾಡಿಕೊಂಡು ಆ ಟೈಮಲ್ಲಿ ಆ ಪರೀಕ್ಷೆನ ಬರೆದು ಆ ಪರೀಕ್ಷೆಗಳಿಗೆ ಎಷ್ಟು ಅಂಕಗಳು ನೀವು ಕರೆಕ್ಟಾಗಿ ಪಡ್ಕೊಂಡ್ರಿ ಅನ್ನೋದನ್ನು ನೀವೇ ಸ್ವ ಮೌಲ್ಯಮಾಪನ ಮಾಡ್ಕೊಳ್ಳೋದು. ಸೊ ಇದ್ರೂ ಕೂಡ ಪ್ರತಿ ತಿಂಗಳು ಮಾಡೋದ್ರಿಂದ ನಿಮಗೊಂದು ಕಾನ್ಫಿಡೆನ್ಸ್ ಬೆಳೆಯುತ್ತೆ, ಭಯ ಕಡಿಮೆ ಆಗುತ್ತೆ, ಪರೀಕ್ಷೆಗೆ ಪರೀಕ್ಷೆ ಬಗ್ಗೆ ಇರುವಂಥ ಭಯ ಕಡಿಮೆ ಆಗುತ್ತೆ, ಹೆಚ್ಚು ಅಂಕಗಳು ಪಡ್ಕೊಳ್ಳಿಕ್ಕೆ ಒಂದು ಸಹಾಯಕ ಆಗುತ್ತೆ. ಸೊ ಹೀಗೆ ಇನ್ನು ವಿಷಯವಾರು ಗುರಿಗಳಿರಬೇಕು. Okay, that's very important. ಓಕೆನಾ, ಯಾವ ವಿಷಯದಲ್ಲಿ ಎಷ್ಟು ಮಾರ್ಕ್ಸ್ ತೆಗೆದುಕೊಳ್ಳೋಕೆ ಸಾಧ್ಯ ಐತಿ, ಅಥವಾ ಈ ಫಾರ್ ಎಕ್ಸಾಂಪಲ್ ಟೆನ್ ಟಾಪಿಕ್ಸ್ ನಮಗೆ ಅದಾವ ಅಂತಂದರೆ ಟೆನ್ ಟಾಪಿಕ್ಸಲ್ಲಿ ಯಾವ ಟಾಪಿಕ್ ನನಗೆ ಭಾಳ ಗ್ರಿಫ್ ಇದೆ, ಅದರಲ್ಲಿ ನಾನು ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಬಹುದಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಬೇಕು ನೀವೇ. ಯಾವುದರಲ್ಲಿ ಕಡಿಮೆ ತೆಗೆದುಕೊಳ್ತೀನೋ ಅದ್ರ ಮೇಲೆ ಜಾಸ್ತಿ ಎಫರ್ಟ್ ಹಾಕಬೇಕು. ಸೊ ಇದು ಕೂಡ ಒಂದು ಟೆಕ್ನಿಕ್. ನಾವು ಭಾಳ ಸಲ ಏನು ಮಾಡ್ತೀವಿ, ಓದಿದ್ದನ್ನೇ ಮತ್ತೊಂದು ಸಲ ಓದಿ ಟೈಮನ್ನು ವೇಸ್ಟ್ ಮಾಡುವಂಥದ್ದು ಕೂಡ ಇರುತ್ತೆ ಕೆಲವೊಮ್ಮೆ. ಆದರೆ ಅರ್ಥ ಮಾಡ್ಕೊಳ್ಬೇಕು, ಯಾವುದು ನಿಮಗೆ ಈಗಾಗಲೇ ಗ್ರಿಫ್ ಇದೆ ಪೂರ್ತಿ, ಅದನ್ನು ಮತ್ತೊಂದು ಸಲ ಓದಬೇಕಂತೇನಿಲ್ಲ. ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿರುವಂಥ ವಿಷಯನೇ ಆಗಿದ್ಮೇಲೆ ಅದನ್ನು ಮತ್ತೊಂದು ಸಲ ಓದಬೇಕಂತೇನಿಲ್ಲ. ಒಂದು ವಾರದ ನಂತರ ಮತ್ತೊಂದು ಸಲ ನೀವು ಓದಿದ್ರೂ ನಡೆಯುತ್ತೆ. ಬಟ್ ಡಿಫಿಕಲ್ಟ್ ಇದ್ದದನ್ನು ಕೂಡ ಕವರ್ ಮಾಡ್ಕೋಬೇಕಲ್ಲ. ಸೊ ಆ ಪ್ಲ್ಯಾನ್ ಇದು. ಇನ್ನು ಯೋಜನೆಯೊಂದಿಗೆ ಓದಿದ ಆರು ಗಂಟೆ ಯಾವುದಕ್ಕೆ ಸಮ? ಅರ್ಥವಿಲ್ಲದ ಓದಿದ ಹತ್ತು ಗಂಟೆಗೆ ಸಮ ಆಗತ್ತೆ.
ಅಂದರೆ ನಾವು ಸುಮ್ಮ ಸುಮ್ಮನೆ ಒಂದು ಹತ್ತು ತಾಸು ಓದೋಕ್ಕಿಂತನೂ ಒಳ್ಳೆಯ ಪ್ಲ್ಯಾನ್ ಹಾಕ್ಕೊಂಡು ಒಂದು ಆರು ತಾಸು ಓದಿದರೂ ಸಾಕು. ಅದು ಒಂದು ಎವರೇಜ್ ಅಷ್ಟೇ ವಿಷಯ ನಮಗೆ ತಿಳಿಸ್ಕೊಡುತ್ತೆ. So this is the very important point. ಆ ಸ್ಮಾರ್ಟ್ ಸ್ಟಡಿ ಬಗ್ಗೆ ಟೆಕ್ನಿಕ್ಸ ಈ ರೀತಿಯಾಗಿ ಇದಾವೆ. ಭಾಳ ಸಲ ಮಿಸ್ಟೇಕ್ ಆಗೋದು ಇಲ್ಲಿ ಕೂಡ ಇದೆ. ಉತ್ತಮ ಮತ್ತು ಸೀಮಿತ ಸ್ಟಡಿ ಮೆಟೀರಿಯಲ್ ಆಯ್ಕೆ ಮಾಡಿ. ಸೊ ಇದು ಕೂಡ ನಿಮಗೆಲ್ಲ ಗೊತ್ತಿರ್ಬೋದು. ಇಲ್ಲಿ ಸ್ವಲ್ಪ ನೋಡ್ಕೊಂಡ್ಬಿಡಿ, ಕ್ಲಿಯರಿಟಿ ಸಿಕ್ಬಿಡುತ್ತೆ ನಿಮಗೆ. ಎಲ್ಲ ಪುಸ್ತಕಗಳನ್ನು ಓದುವ ಆಸೆ ಬೇಡ. ಓಕೆ, ಫಸ್ಟ್ ನೀವು ಹೆಡ್ಲೈನ್ ಇದನ್ನು ಅರ್ಥ ಮಾಡ್ಕೊಂಡ್ಬಿಡಿ, ಫಸ್ಟ್ ಪಾಯಿಂಟನ್ನು. ಭಾಳ ಜನ ಏನಾಗುತ್ತೆ ಅಂದರೆ ಮಾರ್ಕೆಟಲ್ಲಿ ಏನು ಸಿಗ್ತಾವಲ್ಲ ಬುಕ್ಸ್ ಎಲ್ಲವನ್ನು ಖರೀದಿ ಮಾಡೋದೇ, ಸೊ ಎಲ್ಲವನ್ನು ಕುಂತು ಓದೋದೇ ಮಾಡ್ತಿರ್ತಾರೆ. ಬಟ್ ಇದು ಹಂಗೆ ಮಾಡ್ಲಿಕ್ಕೆ ಹೋಗಬಾರ್ದು. ಯಾಕಂತಂದ್ರೆ ಅತಿ ಹೆಚ್ಚಿನ ಪುಸ್ತಕಗಳು ಗೊಂದಲ ಉಂಟು ಮಾಡುತ್ತವೆ. ಎಸ್, ನಿಮ್ಮ ಹತ್ರ ಭಾಳ ಬುಕ್ಸ್ ಬಂದುಬಿಟ್ಟು ಅಂದರೆ ಯಾವುದನ್ನು ಓದಬೇಕು ಯಾವುದನ್ನು ಒಂದು ಓದಬೇಕಂತ ಕನ್ಫ್ಯೂಷನ್ ಆಗಿ ಏನಾಗುತ್ತೆ ಅಂದರೆ ನೀವು ಯಾವುದನ್ನು ಕೂಡ ಪಕ್ಕ ಸರಿಯಾಗಿ ಓದಲಿಕ್ಕಾಗಂಗಿಲ್ಲ. ಅದಕ್ಕೆ ಸಲುವಾಗಿ ಆಯ್ದ ಉತ್ತಮ ಪುಸ್ತಕಗಳಿಂದ ಸ್ಪಷ್ಟತೆ ಇರುತ್ತದೆ. ಅಂದರೆ ಚೂಸ್ ಮಾಡ್ಕೊಳ್ಬೇಕು, ಸೆಲೆಕ್ಟೆಡ್. ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬುಕ್ಸ್ ಇರ್ತಾವೆ, ಬಟ್ ಅದರಲ್ಲಿ ಒಂದು ಅಥವಾ ಎರಡು ಬುಕ್ಸನ್ನು ಚೆನ್ನಾಗಿರೋದನ್ನು ಆಯ್ಕೆ ಮಾಡ್ಕೊಂಡ್ಬಿಡ್ಬೇಕು. ಅವುಗಳನ್ನೇ ಡೆಪ್ತಾಗಿ ಓದಬೇಕು ಮೊದಲು. ಅದಾದಮೇಲೆ ಎಡಿಷ್ನಲ್ ಆಗಿ ಬೇರೆ ಬುಕ್ಸನ್ನು ಓದಿದ್ರು ನಡೆಯುತ್ತೆ. ಬಟ್ ಎಟ್ ಎ ಟೈಮ್ ಎಲ್ಲನೂ ಓದಂಗಿಲ್ಲ, ಅದು ಗೊಂದಲ ಮಾಡುತ್ತೆ. ನೆಕ್ಸ್ಟು ನಿಸ್ ವಿಶ್ವಾಸಾರ್ಹ ಆನ್ಲೈನ್ ಮೂಲಗಳನ್ನು ಅನುಸರಿಸಿ. ಹೌದು, ಕೇವಲ ಎಲ್ಲ ಇನ್ಫಾರ್ಮೇಷನ್ ಬುಕ್ಕಲ್ಲೇ ಸಿಗುತ್ತಂತಲ್ಲ, ಈಗಂತೂ ಎಲ್ಲ ಟೆಕ್ನಾಲಜಿ ಇದೆ. ಆನ್ಲೈನಲ್ಲೂ ಕೂಡ ನೀವು ಸರ್ಚ್ ಮಾಡಿ ಅಲ್ಲಿಂದ ಕೂಡ ಮಾಹಿತಿಯನ್ನು ಪಡ್ಕೊಳ್ಬೋದು. ಎಷ್ಟೋ ವೆಬ್ಸೈಟ್ಗಳದಾವ. ಫಾರ್ ಎಕ್ಸಾಂಪಲ್, ಈಗ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ವೆಬ್ಸೈಟ್ಗಳದಾವ. ಆರ್ಥಿಕ ಸಮೀಕ್ಷ ಸಮೀಕ್ಷೆಗಳಂತೂ ನಡೆದೇ ನಡೀತಾವೆ. ಎಕನಾಮಿಕ್ ಸರ್ವೆ ಅಂತೂ ಇದ್ದೇ ಇರ್ತಾವೆ. ಸರ್ಕಾರಿ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಎಲ್ಲ ಇದ್ದೇ ಇರ್ತಾವೆ. ಇನ್ನು next N C R T ಬುಕ್ಸ್ಗಳನ್ನು ಹೆಚ್ಚಾಗಿ ಸ್ಟಡಿ ಮಾಡಿರಿ, ವೆರಿ ಇಂಪಾರ್ಟೆಂಟ್. ಓಕೆನಾ? ನೀವು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತಾ ಇದ್ದೀರಿ ಅಂತಂದ್ರೆ ನೀವು ಹೈಲೈಟ್ ಆಗಿ ತಿಳ್ಕೊಳ್ಬೇಕಾಗಿದ್ದು ಈ ಎನ್ ಸಿ ಆರ್ ಟಿ ಬುಕ್ಸ್ಗಳು ಏನದಾವಲ್ಲ ಇವುಗಳನ್ನು ಓದಲೇಬೇಕು. ಯಾಕಂತಂದ್ರೆ ಎನ್ ಸಿ ಆರ್ ಟಿ ಬುಕ್ಕಲ್ಲಿ ಇರುವಂತಹ ಎಲ್ಲ ಮಾಹಿತಿ ಅಥೆಂಟಿಕ್ ಆಗಿರುತ್ತೆ, ಅಲ್ಲಿ ಮಿಸ್ ಆಗಂಗಿಲ್ಲ. ಮತ್ತು ಎನ್ ಸಿ ಆರ್ ಟಿಲಿ ಏನು ಮಾಡಿರ್ತಾರೆ, ಮೇನ್ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನ ಹೈಲೈಟ್ ಮಾಡಿರ್ತಾರೆ. ಈಗ for example P U syllabus ಏನಿದೆ, ಪಿ ಯು ಸ್ಟೂಡೆಂಟಿಗೆ ಇರುವಂಥ ಸಿಲಾಬಸ್ ಇದೆ, ನಿಮ್ಮ ಸಬ್ಜೆಕ್ಟ್ ಸಂಬಂಧಪಟ್ಟಂಗೆ ಇತ್ತು ಅಂದರೆ ಮೊದಲು ಪಿ ಯು ಬುಕ್ಸ್ಗಳನ್ನ ಚೆನ್ನಾಗಿ ಓದ್ಕೊಳ್ಳಿ. ಯಾಕಂದ್ರೆ ಅಲ್ಲಿ ಭಾಳ ವಿಷಯ ಕವರ್ ಆಗುತ್ತೆ. ಯಾಕಂದ್ರೆ ಅಷ್ಟು ಸ್ಟ್ಯಾಂಡರ್ಡ್ ಇನ್ಫಾರ್ಮೇಷನನ್ನು ಅಲ್ಲಿ ಕೊಟ್ಟಿದ್ದಾರೆ. ಅದು ಯಾವುದೇ ಸಬ್ಜೆಕ್ಟ್ ಆಗಿರಲಿ, ಓಕೆನಾ, ಇದೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನೀವು ಓದೋದ್ರಿಂದ ಇದು ಬೆಟರ್ ಇದೆ, ಓಕೆನಾ. ಹಾಗಾಗಿ ಮನಸ್ಸು ಬಂದಂತೆ ಎಲ್ಲ ಮೆಟೀರಿಯಲ್ನ ಕಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಇಂಪಾರ್ಟೆಂಟ್ ಇರೋದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ರಿ. ಇದು ಗೊಂದಲ ಮಾಡೋಂಗಿಲ್ಲ, ಅದು ನಮ್ಗೆ ನಿಮ್ಗೇನು ಮಾಡುತ್ತೆ, ಕ್ಲಿಯಾರಿಟಿಯನ್ನು ಕೊಡುತ್ತೆ. ಓಕೆ, ನೆಕ್ಸ್ಟ್ ಇರುವಂಥದ್ದು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾಕ್ ಟೆಸ್ಟಿಂಗ್ ಮಾಕ್ ಟೆಸ್ಟಿಂಗನ್ನು ಹೆಚ್ಚು ಮಾಡಿ ಅಭ್ಯಾಸ ಮಾಡಬೇಕು. ಓಕೆ, ಇದು ಸ್ಪರ್ಧೆಯ ನಿಜವಾದ ಪರೀಕ್ಷೆ ಅಂತ ಅರ್ಥ. ನಿಜವಾಗ್ಲೂ ಮಾಕ್ ಟೆಸ್ಟಿಂಗ್ ಅಂದರೆ ನಿಜವಾಗ್ಲೂ ಪರೀಕ್ಷೆ ಅಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆ ನೋಡ್ಕೊಳ್ಳೋದು, ಅವುಗಳನ್ನ ಏನು ಮಾಡೋದು, ನಾವೇ ಸ್ವತಃ ಬಿಡಿಸೋದು ಅಂತ ಅರ್ಥ. ಸೊ ಇದು ಬಿಡಿಸೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಈ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗುತ್ತೆ, ಭಯ ಕಡಿಮೆ ಆಗುತ್ತೆ, ಆಗಲೇ ಹೇಳ್ದಂಗೆ. ಓಕೆನಾ? ಮಾಕ್ ಟೆಸ್ಟ್ ಎದಕ್ಕೆ ಮಾಡಬೇಕು? ಎಸ್, ಒಂದನೇದು ವೇಗವನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ, ಅಂದರೆ ವಿತಿನ್ ಟೈಮಲ್ಲಿ ಎಷ್ಟು ಕ್ವಶನ್ಸ್ಗಳಿಗೆ ನಾವು ಟಚ್ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದು ಕನ್ಫರ್ಮೇಷನ್ ಆಗುತ್ತೆ. ಮತ್ತು ನಿಖರತೆ ಗೊತ್ತಾಗತ್ತೆ. ಎಸ್, ನಿಖರವಾಗಿ ನಾನು ಎಷ್ಟು ಸಾಧ್ಯ ಇದೆ ಕರೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ, ಎಷ್ಟು ಪ್ರಶ್ನೆಗಳಿಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ ಅನ್ನೋದು ಗೊತ್ತಾಗುತ್ತೆ. ಇನ್ನು ಪ್ರಶ್ನೆಗಳ ಮಾದರಿ ಗೊತ್ತು ಮಾದರಿ ಕೂಡ ಗೊತ್ತಾಗುತ್ತೆ. ಪ್ರಶ್ನೆಗಳು ಹೆಂಗೆ ಬಂದಾವ, ಯಾವ ರೀತಿಯಾಗಿ ಬಂದಾವ. ಈಗ ನೋಡಿ, ಕೆ ಸೆಟ್ ಮತ್ತು ನೆಟ್ಟಲ್ಲಿ ಹೆಂಗೆ ಬರ್ತಾವೆ ಕ್ವಶನ್ಸು, ಮ್ಯಾಚ್ ಮ್ಯಾಚ್ ಮಾಡುವಂಥ ಬರ್ತಾವ, ಕೋಡಿಂಗ್ ಕ್ವಶನ್ಸ್ ಬರ್ತಾವ, ಇವೆಲ್ಲ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗುತ್ತೆ. ಇನ್ನು ನಿಮ್ಮ ನಿಜವಾದ ಮಟ್ಟ ತಿಳಿದು ಬರುತ್ತದೆ. ಮಟ್ಟ ಅಂದರೆ ಬುದ್ಧಿಮಟ್ಟ. ನೀವು ನಿಜವಾಗ್ಲೂ ಎಷ್ಟು ತಿಳ್ಕೊಂಡಿದ್ರಿ, ನಿಮ್ಮ ಹತ್ರ ಎಷ್ಟು ಸಾಮರ್ಥ್ಯ ಇದೆ, ಅದು ಕ್ಲಿಯರಾಗಿ ಅರ್ಥ ಆಗಿಬಿಡುತ್ತೆ ನಿಮಗೆ. ಅಂದರೆ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನೀವು ಬಿಡಿಸುವಂತಹ ಪ್ರಯತ್ನ ಮಾಡಿದರೆ ವಿತಿನ್ ಟೈಮ್ ಟೈಮ್ ಹಚ್ಚಿ ಅಂದರೆ ಒಂದು ಟೈ ವಿತಿನ್ ಟೈಮಲ್ಲಿ ಮುಗಿಸೋದು ಅದನ್ನು. ಈಗ ಒಬ್ಬ ಬಲವಾದ ಸ್ಪರ್ಧಿ ಕನಿಷ್ಠ ಐವತ್ತರಿಂದ ನೂರು ಮಾಕ್ ಟೆಸ್ಟಿಂಗ್ಗಳನ್ನ ಮಾಡಿರುತ್ತಾನೆ. ಎಸ್, ಎವರೇಜ್ ಇದು. ಮೇ ಬಿ ಇಷ್ಟು ಯಾರು ಮಾಡ್ಲಿಕ್ಕೆ ಸಾಧ್ಯ ಇದೆ? ಓಕೆ, ಥಿಂಕ್ ಮಾಡಿ. ಭಾಳ ಜನ ಎಷ್ಟು ಮಾಡೋಕ್ಕಾಗೋದಿಲ್ಲ, ಮಾಡಿರೋದಿಲ್ಲ. ವಿಶೇಷವಾಗಿ ಭಾಳ ಚೆನ್ನಾಗಿ ಸ್ಟಡಿ ಮಾಡೋರು ಮಾಡಿರ್ತಾರೆ. ಓಕೆನಾ? ಭಾಳ ಜನ ಒಂದು ಅಥವಾ ಎರಡು ಕ್ವಶನ್ ಪೇಪರ್ಸನ್ನು ಟಚ್ ಮಾಡಿ ಮಾಡ್ಕೊ ಪ್ರಾಕ್ಟೀಸ್ ಮಾಡಿರ್ತಾರೆ, ಅಷ್ಟೇ ಸಾಕು ಅಂತ ಬಿಟ್ಟುಬಿಡ್ತಾರೆ. ಬಟ್ ಎವರೇಜಾಗಿ ಎಷ್ಟು ಮಾಡಿರಬೇಕು, ಒಂದು ಐವತ್ತು ಪ್ರಶ್ನೆ ಪತ್ರಿಕೆಗಳನ್ನಾದರೂ ನಾವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅರೆ ಸಿಗಂಗಿಲ್ಲ ಅಂತಂದರೆ ಇಲ್ಲ, ಏನು ಮಾಡಬೇಕು, ಈಗ ಈಗಾಗಲೇ ಇರುವಂಥ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ನಡೆಸಿರ್ತಾರೆ ಎಕ್ಸಾಮ್ಸನ್ನು, ಅವನು ಕಲೆಕ್ಟ್ ಮಾಡ್ಕೋಬೇಕು. ಬೇರೆ ಬೇರೆ ಲ್ಯಾಂಗ್ವೇಜ್ಗಳಲ್ಲಿರುತ್ತೆ, ಲ್ಯಾಂಗ್ವೇಜನ್ನು ಕಲಿಬೇಕು. ಇವೆಲ್ಲವೂ ಕೂಡ ನಮ್ಗೆ ಕಾಂಪಿಟೇಟರ್ಸ್ಗೆ ಅವಶ್ಯಕವಾಗಿ ಬೇಕೇ ಬೇಕಾಗ್ತವೆ. ಓಕೆ, ಲಾಸ್ಟ್ ಪಾಯಿಂಟ್, ಸಮಯ ನಿರ್ವಹಣೆಯನ್ನು ಕಲಿಯುವಂಥದ್ದು. ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಸರ್ಕಾರಿ ಪರೀಕ್ಷೆಗಳಿಗೆ ಸಮಯ ನಿರ್ದಿಷ್ಟವಾಗಿರುತ್ತದೆ. ಎಸ್, ಇದಂತೂ ನಮ್ಗೆ ಆಲ್ಮೋಸ್ಟ್ ಗೊತ್ತಿರುವಂಥದ್ದು. ಇನ್ನು ಸಮಯ ಸ್ಪರ್ಧಿ ಅಂತಂದ್ರೆ ಸಮರ್ಥ ಸಾರಿ ಸಮರ್ಥ ಸ್ಪರ್ಧಿ ಹೆಂಗಿರ್ತಾನಂತಂದ್ರೆ ಸರಿಯಾಗಿ, ವೇಗವಾಗಿ ಮತ್ತು ಆತ್ಮವಿಶ್ವಾಸದಿಂದ ಉತ್ತರಿಸುತ್ತವೆ ಉತ್ತರಿಸುತ್ತಾನೆ ಅಂತ ಆಗಬೇಕದು. ಓಕೆನಾ? ಸೊ ಹಾಗಾದ್ಮೇಲೆ ಸಮಯ ಸ್ಪರ್ಧಿ ಅದು ಸಮರ್ಥವಾಗಿ ಸ್ಪರ್ಧೆಯನ್ನು ಮಾಡುವವರು ಹೇಗಿರ್ತಾರೆ ಅಂದರೆ ಇಂಥವೆಲ್ಲ ಗುಣಗಳನ್ನ ಹೊಂದಿರ್ತಾರೆ. ಇನ್ನು ಪ್ರತಿ ವಿಭಾಗವನ್ನು ಟೈಮ್ ಲಿಮಿಟ್ನಲ್ಲಿ ಅಭ್ಯಾಸ ಮಾಡಿ. ಹೌದು, ಕ್ವಶನ್ ಪೇಪರಲ್ಲಿ ಕೆಲವೊಂದು ಸೆಕ್ಷನ್ಸ್ ಇರ್ತಾವೆ, ಕೆಲವೊಂದು ಭಾಳ ಡಿಫಿಕಲ್ಟ್ ಕ್ವಶನ್ಸ್ ಇರ್ತಾವೆ, ಕೆಲವೊಂದು ಈಜಿ ಕ್ವಶನ್ಸ್ ಇರ್ತಾವೆ. ಸೊ ಇಂಥವುಗಳನ್ನ ಡಿವೈಡ್ ಮಾಡಿಕೊಂಡು ಅವಕ್ಕೆ ಲಿಮಿಟ್, ಟೈಮ್ ಲಿಮಿಟ್, ಈಸಿ ಕ್ವಶನ್ಸ್ನ ಎಷ್ಟು ಟೈಮಲ್ಲಿ ಮುಗಿಸ್ಬೇಕು, ಡೈರೆಕ್ಟ್ ಕ್ವಶನ್ಸನ್ನು ಎಷ್ಟು ಟೈಮಲ್ಲಿ ಮುಗಿಸ್ಬೇಕು, ಇವೆಲ್ಲ ಪ್ಲ್ಯಾನ್ ಹಾಕ್ಕೊಳ್ಬೇಕಾಗತ್ತೆ. ಯಾವ ಪ್ರಶ್ನೆಗೆ ಎಷ್ಟು ಸಮಯ ಕೊಡಬೇಕೆಂದು ತಿಳಿಯಿರಿ. ಹೌದು, ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಈಸಿ ಕ್ವಶನ್ಸನ್ನು ಬಿಟ್ಟು ಯಾವುದೋ ಒಂದು ಡಿಫಿಕಲ್ಟ್ ಕ್ವಶನ್ ಹಿಡ್ಕೊಂಡು ಕುಂತಿರ್ತೀವಿ, ಅದೇ ಒಂದು ಹತ್ತು ಇಪ್ಪತ್ತು ನಿಮಿಷ ತೆಗೆದುಕೊಂಡು ಬಿಡುತ್ತೆ ಟೈಮನ್ನು. ಅದು ರಾಂಗ್ ವೇ. ಫಸ್ಟ್ ಈಸಿ ಇರೋದನ್ನು ಎಲ್ಲವನ್ನು ಕೂಡ ಮಾರ್ಕ್ ಮಾಡ್ಕೊಳ್ಬೇಕು, ಅದಾದಮೇಲೆ ಡಿಫಿಕಲ್ಟ್ ಕ್ವಶನ್ಸ್ಗಳನ್ನ ನೋಡ್ಕೊಳ್ತಿರ್ಬೇಕು. ಇದು ಕೂಡ ಒಂದು ಸಿಂಪಲ್ ವೇ, ಓಕೆನಾ. ನೆಕ್ಸ್ಟು ಸಮಯ ವ್ಯರ್ಥವಾಗುವ ಚಟುವಟಿಕೆಗಳನ್ನ ಕಡಿಮೆ ಮಾಡುವುದು. ಹೌದು, ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ ಟೈಮಲ್ಲಾಗಿರ್ಬೋದು ಅಥವಾ ನೀವು ಸ್ಟಡಿ ಮಾಡೋ ಟೈಮ್ದಲ್ಲಾಗಿರ್ಬೋದು, ಭಾಳ ಸಲ ಏನಾಗುತ್ತೆ ಅಂದರೆ ಅನಾವಶ್ಯಕ ಚಟುವಟಿಕೆಗಳನ್ನ ಮಾಡ್ತಾ ಇರ್ತೀವಿ, ಅಲ್ಲಿ ಟೈಮ್ ಭಾಳ ವೇಸ್ಟ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ಸ್ಟಾಪ್ ಮಾಡಬೇಕು, ಓಕೆನಾ. ಸೊ ಎಕ್ಸಾಕ್ಟಾಗಿ ನಾವು ಏನು ಓದಬೇಕಾಗಿದೆ ಅದನ್ನೇ ಫೋಕಸ್ ಮಾಡಬೇಕು. ಸೊ ಅದು ವೆರಿ ಇಂಪಾರ್ಟೆಂಟ. ಇನ್ನು ನೀವು ಯಾವುದರಲ್ಲಿ ದುರ್ಬಲರಾಗಿದ್ದೀರಿ ಎಂಬುದನ್ನು ತಿಳಿದುಕೊಳ್ಬೇಕು, ಇದಂತೂ ಪಕ್ಕ. ಭಾಳ ಜನಕ್ಕೆ ಇಂಗ್ಲೀಷ್ ಪ್ರಾಬ್ಲಮ್ ಇರುತ್ತೆ, ಇಂಗ್ಲೀಷ್ ಬೇಸಿಕ್ ಇಂಗ್ಲೀಷನ್ನು ಸ್ಟ್ರಾಂಗ್ ಮಾಡ್ಕೊಳ್ಬೇಕು, ಓಕೆನಾ. ಆಮೇಲೆ ಕನ್ನಡ ಕೂಡ ಲ್ಯಾಂಗ್ವೇಜ್ ಕನ್ನಡ ನಾವು ಮಾತಾಡ್ತೀವಿ, ಏನು ತೊಂದರೆ ಇಲ್ಲ. ಆದರೆ ಗ್ರಾಮೆಟಿಕಲಾಗಿ ಬಂತಂದ್ರೆ ಗ್ರಾ ವ್ಯಾಕರಣ ರೂಪದಲ್ಲಿ ಬಂತಂದ್ರೆ ನಮಗೆ ಅರ್ಥ ಆಗಂಗಿಲ್ಲ. ಅಂದ್ರೆ ಭಾಳ ನಾವು ಡಿಫಿಕಲ್ಟ್ ರಾಂಗನ್ನು ಅಥವಾ ತಪ್ಪುಗಳನ್ನ ಮಾಡ್ತೀವಿ, ಅವುಗಳನ್ನ ಅರ್ಥ ಮಾಡ್ಕೊಳ್ಳೋದು. ಆಮೇಲೆ ಬೇಸಿಕ್ ಕಾನ್ಸೆಪ್ಟ್ಗಳನ್ನ ತಿಳ್ಕೊಂಡಿರಬೇಕು, ಹೇಗೆ ಸ್ಟಡಿ ಮಾಡಿದರೆ ಅರ್ಥ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಇವೆಲ್ಲ ಗೊತ್ತಿರಲಿಲ್ಲ ಅಂತಂದರೆ ಇವೆಲ್ಲ ನಿಮ್ಮ ದುರ್ಬಲಗಳು, ದುರ್ಬಲ ಸ್ಥಿತಿ ಅಂತಲೇ ಅರ್ಥ, ಅಥವಾ ನೀವು ಅದರಲ್ಲಿ ವೀಕ್ ಅದರಿ ಅಂತ ಅರ್ಥ ಆಗುತ್ತೆ. ಅವುಗಳನ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಅಂದರೆ ನೀವು ಸ್ಟಡಿಯನ್ನು ಮಾಡುವಾಗ ಬೇಸ್ ಸ್ಟ್ರಾಂಗ್ ಆಗಿರಬೇಕು ಅಂತ ಅರ್ಥ. ಅಂದಾಗ ಮಾತ್ರ ನೀವು ಏನು ಮಾಡ್ಲಿಕ್ಕಾಗತ್ತೆ, ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗತ್ತೆ. ಭಾಳ ಜನಕ್ಕೆ ಸರಿಯಾಗಿ ಬರೀಲಿಕ್ಕೆ ಬರ್ಲಿಕ್ಕೆ ಅಂತಂದ್ರೆ ಅವರು ಟಾಪ್ ಆಗ್ತಾರಂತ ಹೆಂಗೆ ಹೇಳಕ್ಕೆ ಬರುತ್ತೆ, ಆಗಂಗಿಲ್ಲ, ಓಕೆನಾ. ಮೊದಲು ಬೇಸಿಕ್ ಏನೇನಿದೆ ಎಲ್ಲವನ್ನು ಕೂಡ ಮೊದಲು ತಯಾರು ಮಾಡ್ಕೊಳ್ಬೇಕು. ಲ್ಯಾಂಗ್ವೇಜ್ ಸ್ಕಿಲ್ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಎಬಿಲಿಟಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ರೈಟಿಂಗ್ ಚೆನ್ನಾಗಿರಬೇಕು, ರೀಡಿಂಗ್ಸ್ ಸ್ಪೀಡ್ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಸ್ಪೀಡ್ ಆಗಬೇಕು, ಪ್ರೊನೌನ್ಸಿಯೇಷನ್ ಕರೆಕ್ಟ್ ಇರಬೇಕು. ಇಂಥವೆಲ್ಲ ಇದ್ದಾಗ ಆ ವ್ಯಕ್ತಿ ಸಂಪೂರ್ಣವಾಗಿ ಏನಾಗ್ತಾನಂದರೆ ಡೆವಲಪ್ಮೆಂಟ್ ಆಗಿಬಿಡ್ತಾನೆ. ಅವಾಗ ಅವನಿಗೆ ಯಾವುದೇ ಎಕ್ಸಾಮ್ಸ್ ಅಷ್ಟು ಡಿಫಿಕಲ್ಟ್ ಅನ್ಸಂಗಿಲ್ಲ. ಸೊ ಇವೆಲ್ಲ ವೆರಿ ಇಂಪಾರ್ಟೆಂಟ. ಎಕ್ಸಾಮ್ಸಲ್ಲಿ ಇವೆಲ್ಲವನ್ನು ಫಾಲೋ ಅಪ್ ಮಾಡಿರಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇದರಿಂದ ಏನಾದರೂ ಒಂದು ಉಪಯೋಗ ಆಗೇ ಆಗುತ್ತೆ. ಎಕ್ಸಾಮಲ್ಲಿ ಒಳ್ಳೆಯ ಒಂದು ಪರಿಣಾಮ ಕೂಡ ಆಗುತ್ತೆ ಇದರಿಂದ.